ನಾವು ಪ್ರಾಮಾಣಿಕವಾಗಿ ನಾವು ಐದು ವರ್ಷವೂ ಭಾಳ ಊರಿಗೆ ಏನೇನು ಬೇಕು ಅನ್ನೋದನ್ನ ಮನದಲ್ಲಿಟ್ಕೊಂಡು ಕೆಲಸ ಮಾಡಿದ್ದೀವಿ. ನಮ್ಗೆ ಸಂತೋಷ ಆಗ್ತದೆ. ಇಂತಹ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಮತ್ತು ನಮ್ಮ ರಾಣಮ್ಮ ಮತ್ತು ಮಂಜು ನಾವು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಸುಮಾರು ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್ ರವರು ಮತ್ತು ಶ್ರೀಮತಿ ರಾಣಿ ನಾಗರಾಜು ಮತ್ತು ಮಂಜುನಾಥ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಂಗೇನ ಅಗ್ರಹಾರ ನಾರಾಯಣಪ್ಪ, ಕೇಶವ್ ರೆಡ್ಡಿ, ಶ್ರೀಧರ್, ಅಶೋಕ್, ವೆಂಕಟಸ್ವಾಮಿ, ಪ್ರಸನ್ನ, ಮನೋಜ್, ಮಧು, ಹರೀಶ್, ಗೋವಿಂದ್, ರಾಜಪ್ಪ ರೆಡ್ಡಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಇವತ್ತೇನು ನಮಗೆ ಅತಿ ಜರೂರಾಗುವಂಥ ಕೆಲಸಗಳು, ಸ್ಕೂಲ್ನ ಕಾಂಪೌಂಡ್ ಆಗಿರ್ಬೋದು, ಮತ್ತು ಇಲ್ಲಿ ಒಂದು ಮಕ್ಕಳಿಗೆ ಒಂದು ಸುಸಜ್ಜಿತವಾಗಿ ಒಂದು ಆವರಣ ಅಂದರೆ ಸ್ಟೇಜ್ ಹಾಕಿ ಒಂದು ಮಾಡಿರ್ಬೋದು, ಮತ್ತು ಅನೇಕ ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಭಾಳ ನಾವೆಲ್ಲ, ನಾನು ಮತ್ತು ನಮ್ಮ ರಾಣಿ ನಾಗರಾಜು ಮತ್ತು ನಮ್ಮ ಮಂಜು ಅವರು ಸೇರಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇದು ಇನ್ನೇನು ಮುಗಿಯುವಂಥ ಸ್ಟೇಜ್ ಇದೆ, ಇನ್ನು ನಾಲ್ಕು ತಿಂಗಳಿದೆ. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರು ಎರಡು ವರ್ಷದ ಕಾಮಗಾರಿಗಳನ್ನು ಒಟ್ಟಿಗೆ ಮಾಡೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾಯಿದ್ದೀವಿ. ಇವತ್ತು ಸುಮಾರು ಒಂದು ತಲಾ ಒಂದು ಮೆಂಬರ್ಗೆ ಮೂವತ್ತು ಲಕ್ಷ ರೂಪಾಯಿ, ಒಟ್ಟು ನಮ್ಮ ಮೂರು ಜನದ್ದು ಸೇರಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ ಕಾಮಗಾರಿಯನ್ನು ಇವತ್ತು ಪೂಜೆ ಮಾಡಿದ್ದೀವಿ. ನಿಜವಾಗ್ಲೂ ನಮಗೆ ಇದು ಇನ್ನು ಲಾಸ್ಟ್, ಇದು ನಮ್ಮ ನಮ್ಮದು ಟರ್ಮ್ ಮುಗೀತದೆ, ಬರ್ತದೆ. ಪಂಚಾಯತಿ ಪಂಚಾಯತಿ ಅನುದಾನ ಈಗ ವರ್ಗ ಒಂದು ಮತ್ತು ಫಿಫ್ಟೀನ್ ಫೈನಾನ್ಸ್ರ ಒಂದು ಕಾಮಗಾರಿಯನ್ನು ಮಾಡ್ತಾಯಿದ್ದೀವಿ. ನಮಗೆಲ್ಲೋ ಒಂದು ಕಡೆ ಭಾಳ ಸಂತೋಷ ಆಗ್ತದೆ. ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ನಾವು ಯಾವುದೂ ಕಮ್ಮಿ ಮಾಡಿಸಿಲ್ಲ, ಎಲ್ಲವನ್ನೂ ವರ್ಷ ವರ್ಷನೂ ನಾವು ಕಾಮಗಾರಿಯನ್ನು ಮಾಡ್ತಾಯಿದ್ದೀವಿ. ಈ ಸಾರಿ ನಾವು ನೋಡಿ ತುಂಬ ಕಾಮಗಾರಿಯನ್ನು ಮಾಡ್ಕೊಂಬಂದಿದ್ದೀವಿ. ಈ ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ಆಗಿರ್ಬೋದು, ಮತ್ತು ಸಿಂಗೇನಗರ ಸರ್ಕಾರಿ ಶಾಲೆ ಆವರಣ ಸ್ಟೇಜ್ ನಿರ್ಮಾಣ ಕಾಮಗಾರಿ ಆಗಿರ್ಬೋದು, ಮತ್ತು ಸಿಂಗೇನಗರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಇರ್ಬೋದು, ಮತ್ತು ಸಿಂಗೇನಗರ ಗ್ರಾಮದ ಸ್ಮಶಾನ ಮುಖ್ಯ ರಸ್ತೆಯಿಂದ ಮುನಿಯಲ್ಲಪ್ಪ ಜಮೀನ್ವರೆಗೂ ಸಿ ಸಿ ರಸ್ತೆ ಕಾಮಗಾರಿ ಆಗಿರ್ಬೋದು, ಮತ್ತು ಸಿಂಗೇನಗರ ಗ್ರಾಮದ ಮರಿಯಪ್ಪ ಮನೆಯಿಂದ ಮುನಿಯಲ್ಲಪ್ಪ ಮನೆಯವರೆಗೂ ಮೆಟ್ಲಿಂಗ್ ಕಾಮಗಾರಿ ಆಗಿರ್ಬೋದು, ಸಿಂಗೇನಗರ ಗ್ರಾಮದ ಶಶಿಕಲಾ ಮನೆಯಿಂದ ನಾಗರಾಜ್ ರೆಡ್ಡಿಯವರ ಜಮೀನವ್ರಿಗೆ ಸಿ ಸಿ ರಸ್ತೆ ಆಗಿರ್ಬೋದು, ಮತ್ತು ಸಿಂಗೇನಗರದ ಕೆರೆಗೆ ಹಾದು ಹೋಗುವ ಏನು ನಮ್ಮ ಮುಖ್ಯ ದೇವಸ್ಥಾನ ಪಿಳೇಕಮ್ಮ ದೇವಸ್ಥಾನ, ನಮ್ಮ ಗ್ರಾಮ ದೇವತೆ ಆಗಿರ್ತಕ್ಕಂಥ ಪಿಳೇಕಮ್ಮ ದೇವಸ್ಥಾನದಲ್ಲಿ ಐಮಾಸ್ ಲೈಟ್ ಅಳವಡಿಕೆ ಆಗಿರ್ಬೋದು, ಮತ್ತು ಅಲ್ಲಿ ಈ ಏಜ್ ಆದವ್ರಿಗೆ ಕುತ್ಕೊಳ್ಳೋದಕ್ಕೆ ಒಂದು ಹತ್ತು ಹದಿನೈದು ಚೇರ್ಗಳು ಹಾಕೋ, ದೊಡ್ಡ ದೊಡ್ಡ ಚೇರ್ಗಳು ಹಾಕುವಂಥದ್ದು, ಮತ್ತು ಸಿಂಗೇನಗರ ಗ್ರಾಮದ ವೆಂಕಟೇಶಪ್ಪ ಮನೆಯಿಂದ ರಾಮಚಂದ್ರಪ್ಪ ಮನೆಯವರಿಗೆ ಸಿ ಸಿ ರಸ್ತೆ ಆಗಿರ್ಬೋದು, ಮತ್ತು ಸಿಂಗೇನಗರದ ಕೆರೆ ಹತ್ತಿರ ಸಾರ್ವಜನಿಕರ ಉಪಯೋಗಕ್ಕಾಗಿ ಒಂದು ನೀರು ಟ್ಯಾಂಕು ಹಸುಗಳಿಗೆ ಮತ್ತು ಅಲ್ಲಿ ಒಂದು ಸುಸಜ್ಜಿತವಾದಂಥ ನೀರು ಟ್ಯಾಂಕನ್ನು ಅಳವಡಿಕೆ ಮಾಡೋದಿರ್ಬೋದು. ಮತ್ತು ಸಿಂಗೇನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಚಿನ್ನಪ್ಪನವರ ಮನೆಯಿಂದ ರಾಮ ಲಕ್ಷ್ಮಣ ಮನೆಯವರಿಗೆ ರಸ್ತೆ ಸಿ ಸಿ ರಸ್ತೆ ಆಗಿರ್ಬೋದು. ಮತ್ತು ನಮ್ಮ ಮುನಿಯಪ್ಪ ಮನೆಯಿಂದ ಐಮಾಸ್ ಲೈಟು, ಯಾಕಂದರೆ ಈಗಾಗಲೇ ನಮ್ಮ ನಮ್ಮ ಜನಪ್ರಿಯ ಶಾಸಕರು ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ ಎರಡು ಐಮಾಸ್ ಲೈಟನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಅಡಿಷ್ನಲ್ಲಾಗಿ ನಾವು ಮೂರು ಐಮಾಸ್ ಲೈಟನ್ನು ಹಾಕ್ಸ್ತಾ ಇದ್ದೀವಿ. ಮತ್ತು ನಮ್ಮ ಓವರ್ ಟ್ಯಾಂಕ್ ಹತ್ರನೂ ಅಲ್ಲಿ ಸ್ವಲ್ಪ ಒಂದು ಬ್ರಿಡ್ಜ್ ಬ್ರಿಡ್ಜ್ ಥರ ಮಾಡಿ ಸ್ಲಾಬ್ಗಳು ಹಾಕೋದಾಗಿರ್ಬೋದು. ಮತ್ತು ಎಲ್ಲ ಮತ್ತು ಶುದ್ಧ ಘಟಕ ನೀರಿನ ಮುಂಭಾಗದಲ್ಲಿ ಅಲ್ಲೊಂದು ಐಮಾಸ್ ಲೈಟ್ ಆಗಿರ್ಬೋದು. ಮತ್ತು ನಮ್ಮ ಸಿಂಗೇನಗರ ಗ್ರಾಮದ ವಿಜಯ್ ವಿಜಯ್ ಕುಮಾರ್ ಮನೆಯಿಂದ ರಾಮಚಂದ್ರನ್ ಮನೆಯವ್ರಿಗೂ ರಸ್ತೆ ಕಾಮಗಾರಿ ಆಗಿರ್ಬೋದು. ಸಿಂಗೇನಗರ ಗ್ರಾಮದ ವಸಂತಮ್ಮ ಮನೆಯಿಂದ ನಮ್ಮ ಚಿಕ್ಕೆಲ್ಲಪ್ಪ ನಮ್ಮ ಕಾಲೋನಿ ಕಡೆ ಅನೇಕ ಮನೆಗಳ ಮುಂದೆ ಸಿ ಸಿ ರಸ್ತೆಗಳು ಹಾಕಿ ಆಗ್ತಾ ಆಗ್ತಾ ಇರೋದು. ಮತ್ತು ಮುನಿಯಲ್ಲಪ್ಪ ಮನೆಯಿಂದ ವೆಂಕಟಣ್ಣಪ್ಪ ಮನೆಯವರಿಗೆ ಸಿ ಸಿ ರಸ್ತೆ ಕಾಮಗಾರಿ. ಮತ್ತು ನಮ್ಮ ಸಿಂಗೇನಗರ ಗ್ರಾಮದ ಮುಖ್ಯ ರಸ್ತೆಯಿಂದ ಮಾಯ್ ಮಾಯಸಂದ್ರಮ್ಮ ಮನೆಯವರೆಗೂ ಸಿ ಸಿ ರಸ್ತೆ ಆಗಿರ್ಬೋದು. ಮತ್ತು ನಮ್ಮ ಸಿಂಗೇನಗರ ಗ್ರಾಮದ ಆಂಜನೇಯ ಬಡಾವಣೆ ಅವರ ಅಶೋಕ್ ಮನೆಯಿಂದ ಹಂಸ ಮನೆಯವರೆಗೂ ಸಿ ಸಿ ಚರಂಡಿ ಕಾಮಗಾರಿ ಆಗಿರ್ಬೋದು. ಮತ್ತು ಸಿಂಗೇನಗರ ಗ್ರಾಮದ ಮತ್ತು ಆಂಜನೇಯ ಬಡಾವಣೆ ಮುಖ್ಯ ರಸ್ತೆ ಚರಂಡಿ ಸ್ಲಾಬ್ಗಳು ಹಾಕಿರ್ಬೋದು. ಮತ್ತು ಸಿಂಗೇನಗರ ಆಂಜನೇಯ ಬಡಾವಣೆ ಚಿಟ್ಟಿಯವ್ರ ಮನೆಯಿಂದ ಚಂದ್ರಪ್ಪನ ಮನೆಯವರಿಗೆ ಸಿ ಸಿ ರಸ್ತೆ ಆಗಿರ್ಬೋದು. ಮತ್ತು ಸಿಂಗೇನಗರದ ಅಲ್ಲಿ ಗ್ರಾಮದ ವಿನಾಯಕ ಬಡಾವಣೆಯಲ್ಲಿ ಅಲ್ಲಿ ಶ್ರೀಧರ್ ಮನೆಯಿಂದ ಸಿ ಸಿ ರಸ್ತೆ ಕಾಮಗಾರಿ ಆಗಿರ್ಬೋದು. ಅನೇಕ ಒಟ್ಟಾರೆ ಸೇರಿ ಸುಮಾರು ತೊಂಬತ್ತು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವು ಈ ಸಾರಿ ಮಾಡಿಸ್ತಾ ಇದ್ವಿ. ಇದು ಭಾಳ ನಮಗೆ ಎಲ್ಲೋ ಒಂದು ಕಡೆ, ಯಾಕಂದರೆ ಹೇಳಿದ್ರೆ ಜನ ನಮ್ಮನ್ನ ಆರಿಸಿ ಓಟ್ ಹಾಕಿ ಗೆಲ್ಲಿಸಿರೋದ್ರಿಂದ ನಾವು ಪ್ರಾಮಾಣಿಕವಾಗಿ ನಾವು ಐದು ವರ್ಷವೂ ಭಾಳ ಊರಿಗೆ ಏನೇನು ಬೇಕು ಅನ್ನೋದನ್ನ ಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ದೀವಿ. ನಮ್ಗೆ ಸಂತೋಷ ಆಗ್ತದೆ. ಇಂತಹ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ನಾನು ಮತ್ತು ನಮ್ಮ ರಾಣಮ್ಮ ಮತ್ತು ಮಂಜು ನಾವು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮಗೆ ಜಾಸ್ತಿ ಮುಖ್ಯವಾಗಿ ನಮ್ಮ ಮೇಡಮ್ಮು ಲತಾ ಮೇಡಮ್ ಯಾವಾಗಲೂ ಹೇಳೋರು, ಸರ್ ಅರ್ಜೆಂಟು ಕಾಂಪೌಂಡ್ ಆಗಬೇಕು, ಮತ್ತು ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಬೇಕು, ಮತ್ತು ಇಲ್ಲಿ ಆಟದ ಮೈದಾನ ಒಂದು ಸ್ವಲ್ಪ ಬೇಕಂತ ಹೇಳಿದರು. ಅದು ಸಹ ಈಗ ಇಲ್ಲೇ ಸ್ಕೂಲ್ ಹತ್ರನೇ ಪೂಜೆ ಮಾಡೋದಕ್ಕೆ ನಾವು ಇಲ್ಲಿಂದನೇ ಸ್ಟಾರ್ಟ್ ಆಗಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಒಟ್ಟಾರೆ ನಾವು ಈ ಐದು ವರ್ಷದಲ್ಲಿ ಸುಮಾರು ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಕೆಲಸಗಳನ್ನ ಕಾಮಗಾರಿಯನ್ನು ನಾವು ಮಾಡಿದ್ದೀವಿ. ನಮಗೆಲ್ಲ ಒಂದು ಕಡೆ ನಮ್ಮ ಆತ್ಮ ಒಂದು ಒಳ್ಳೆ ನಮ್ಮನ್ನು ಆರಿಸಿ ಕಳಿಸಿದ್ಕೂ ನಮಗೊಂದು ಸಾರ್ಥಕವಾದ ಕೆಲಸವನ್ನು ನಾವು ಗ್ರಾಮಕ್ಕೆ ಮಾಡಿದ್ದೀವಿ ಅಂತ ನಾನು ಭಾವಿಸ್ತೀನಿ. ಇನ್ನು ಒಂದೇ ಒಂದು ಕೆಲಸ ಪೆಂಡಿಂಗ್ ಇರ್ತದೆ, ಅದು ನಮ್ಮ ಸಿಂಗೇನಗರದಿಂದ ಫ್ರೂಟ್ಸ್ ಮಾರ್ಕೆಟ್ವರೆಗೂ ರಸ್ತೆ ಆಗಬೇಕು. ಅದು ಅತಿ ಜರೂರಾಗಿ ಇನ್ನೊಂದು ಒಂದೆರಡು ಎರಡು ವಾರದಲ್ಲಿ ನಮ್ಮ ಶಾಸಕರು ಬಂದು ಪೂಜೆ ಮಾಡಿ ಅದು ಅದು ಕೂಡ ಆಗುತ್ತೆ. ಇಷ್ಟು ಹೇಳಿ ಎಲ್ಲ ಸಹಕಾರ ಮಾಡಿದಂಥ ನನ್ನೆಲ್ಲ ಮತದಾರ ಪ್ರಭುಗಳಿಗೆ ಮತ್ತು ಊರಿನ ಎಲ್ಲ ನನ್ನ ತಂದೆ ತಾಯಿಯಂದರಿಗೆ, ಅಕ್ಕ ತಮ್ಮಂದರಿಗೆ, ಎಲ್ಲ ಈ ಗೌರವಾನ್ವಿತ ಹಿರಿಯರಿಗೆ ನಾನು ಅವರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಒಂದು ನೀವೇನು ಒಂದು ಕೊಟ್ಟಂಥ ಒಂದು ಮತ ಭಿಕ್ಷೆ ಏನಿದೆ ಅದನ್ನು ಪರಿಪೂರ್ಣವಾಗಿ ನಮ್ಮ ಕೈಯಲಾದಷ್ಟು ನಾವು ಕೆಲಸಗಳನ್ನ ಮಾಡಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರು
ಇಷ್ಟೆಲ್ಲ ಅನುದಾನ ಕೊಟ್ಟಿರುವ ಶಾಸಕರಿಗೆ ಹೇಗೆ ಏನು ಏನು
ಶಾಸಕರು ನಮ್ಮ ಗ್ರಾಮದ ಮೇಲೆ ಭಾಳ ವಿಶೇಷವಾದ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ನಾನು ಏನೇ ಹೇಳಿದ್ರು ಅವರು ಇಲ್ಲ ಅಂತ ಹೇಳಿಲ್ಲ. ಈಗಾಗಲೇ ಎರಡು ಐಮಾಸ್ ಲೈಟನ್ನು ಕೊಟ್ಟಿದ್ದಾರೆ ದೊಡ್ಡದು. ಅದಾದಮೇಲೆ ಮತ್ತೆ ನಮ್ಮ ನೀರು ಏನು ಶುದ್ಧ ಘಟಕ ನೀರು ಕುಡಿಯೋ ಘಟಕಕ್ಕೂ ಇನ್ನೊಂದು ಅಡಿಷ್ನಲ್ ಆಗಿ ನಮ್ಮೂರು ಕೊಟ್ಟಿದ್ದಾರೆ. ಒಟ್ಟಾರೆ ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿ ಯಾವತ್ತೂ ನಮಗೆ ಈ ಗ್ರಾಮದ ಹಿತದೃಷ್ಟಿಯಿಂದ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಅವರು ಸದಾ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ. ಒಂದೇ ಒಂದು ಬ್ಯಾಲೆನ್ಸ್ ಏನಪ್ಪ ಅಂತ ಹೇಳಿದ್ರೆ ನಮಗೆ ಅತಿ ಮುಖ್ಯವಾದದ್ದು ರಸ್ತೆ. ಆ ರಸ್ತೆ ಇನ್ನೇನು ಕಳೆ ಇನ್ನೇನು ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಹಬ್ಬ ಮುಗಿದ ಮೇಲೆ ಅದನ್ನು ಪೂಜೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಟ್ಟಾರೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಅನೇಕ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಇನ್ನು ಇನ್ನೂ ಮಾಡ್ತೀವಿ, ಮುಂದೆನೂ ಇರ್ತೀವಿ. ಯಾಕಂತ ಹೇಳಿದ್ರೆ ಗೆದ್ರೇನೆ ಮಾಡ್ಬೇಕನ್ನೋದೇನಿಲ್ಲ, ನಾವು ಗೆಲ್ದಿರೋ ಕೂಡ ನಾವು ಕೆಲಸ ಮಾಡಿದ್ದೀವಿ. ಎಲ್ಲ ದೊಡ್ಡವರ ಆಶೀರ್ವಾದ ಸಹಕಾರ ನಮ್ಗೆ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಸಿಂಗೇನ ಸಿಂಗೇನಗರ ಗ್ರಾಮದ ಯೂತ್ಸ್, ನಮ್ಮ ಯುವಕರು ಏನಿದ್ದಾರೆ ಅವರೆಲ್ಲ ಸಹಕಾರ ನನಗೆ ಕೊಟ್ಟಿದ್ದಾರೆ. ಆ ಒಂದು ಪರಿಪೂರ್ಣವಾಗಿ ನಾನು ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಸ್ಕೂಲ್ ಪೂ ಕಾಂಪೌಂಡು ಪೂಜೆ ಸ್ಟಾರ್ಟ್ ಮಾಡಿದ್ದೀರಿ. ನಾವು ನಮ್ಮ ಗೌರೀಶ್ ಅಣ್ಣವರು, ಮಂಜಣ್ಣವರು ಎಲ್ಲರೂ ಸೇರಿ ಮೂರು ಜನನೂ ಒಬ್ಬೊಬ್ಬರು ಮೂವತ್ತು ಮೂವತ್ತು ಲಕ್ಷ, ತೊಂಬತ್ತು ಲಕ್ಷ ಅನುದಾನ ತಂದು ನಾವು ಚೆನ್ನಾಗಿ ಕೆಲಸ ನಡೀಲಿ ಅಂದ್ಬಿಟ್ಟು ಸಿ ಸಿ ಕ್ಯಾಮ್ರಾ ಆಗಲಿ, ಕಾಂಪೌಂಡ್ ಆಗಲಿ, ಆಮೇಲೆ ಇನ್ನು ರೋಡುಗಳು, ರಸ್ತೆಗಳು ಎಲ್ಲದಕ್ಕೂ ಸೇರಿ ಮಾಡೋಕೆ ತಗೊಂಬಂದಿದ್ದೀರಿ.
ರೋಡುಗಳು.
ಎಲ್ರಿಗೂ ನಮ್ಮೂರು ಅವ್ರಿಗೆ ನಮ್ಮನ್ನು ಸಹಕರಿಸಿ ಇದು ಮಾಡಿರೋದಕ್ಕೆ, ಆಮೇಲೆ ನಮ್ಮ ಗೌರೀಶ್ ಅಣ್ಣವ್ರಿಗೆ, ಮಂಜಣ್ಣವ್ರಿಗೆ, ನಮ್ಮ ಶಾಸಕರು ಶಿವಣ್ಣವ್ರಿಗೆ, ಆಮೇಲೆ ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಎಲ್ಲರಿಗೂ.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸಿಂಗೇನ ಅಗ್ರಹಾರದಲ್ಲಿ ಶಾ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸ್ಕೂಲಲ್ಲಿ ಕಾಂಪೌಂಡು ಕಳೆದ ವರ್ಷ ಬಿದ್ದೋಗಿತ್ತು. ನಾನು ಇಲ್ಲೇ <clears throat> ಪಂಚಾಯತಿ ಮೆಂಬರ್ಗೆ ಮೆಂಬರ್ಗಳಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ಬೇಡಿಕೆ ಇಡ್ತಾ ಇದ್ದೆ, ಆದಷ್ಟು ಬೇಗ ನಿಮ್ಮ ಪಿರಿಯಡ್ ಇರೋದ್ರೊಳಗೆ <clears throat> ಪನ್ ಕಾಂಪೌಂಡನ್ನು ಮುಗಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೆ. ಅವ್ರು ಆದಷ್ಟು ಮುತುವರ್ಜಿಯಿಂದ ಫಸ್ಟ್ನೇ ಹಂತದಲ್ಲಿ ಇಪ್ಪತ್ತ್ಮೂರು ಮೀಟ್ರ್ ಕಾಂಪೌಂಡನ್ನು ಮಾಡಿಕೊಂಡ್ರು. ಇವಾಗ ಎರಡನೇ ಹಂತದಲ್ಲಿ ಇಡೀ ಕಾಂಪೌಂಡನ್ನು ಮತ್ತು ಶಾಲೆಗೆ ಸಿ ಸಿ ಟಿ ವಿ ಮತ್ತು ಶಾಲೆಗೆ ವೇದಿಕೆಯನ್ನು, ಸ್ಟೇಜನ್ನು ಮಾಡೋದಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಇದೇ ರೀತಿ ಸಮಾಜಮುಖಿ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ಕೆ ನೆರವಾದಂತಹ ಅಧಿಕಾರಿಗಳಿಗೆ ಮತ್ತು ನಮ್ಮ ತಾಲೂಕಿನ ಆನೇಕಲ್ ತಾಲೂಕಿನ ಶಾಸಕರಿಗೆ ಮತ್ತು ವಿಶೇಷವಾಗಿ ನಮ್ಮ ಸಿಂಗೇನ ಅಗ್ರ ಅಗ್ರಹಾರದ ಸದಸ್ಯರಾದ ಶ್ರೀಯುತ ಗೌರೀಶ್ ಅವ್ರಿಗೆ ಮತ್ತು ಮಂಜುನಾಥ್ ಅವ್ರಿಗೆ ಹಾಗೂ ರಾಣಿ ನಾಗರಾಜ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲೆ ವತಿಯಿಂದ. ಧನ್ಯವಾದಗಳು.